ಆತಂಕದ ವಾತಾವರಣವನ್ನು ಸೃಷ್ಟಿ ಮಾಡೋಕ್ಕೆ ಸಿದ್ದರಾಮಯ್ಯನವರು ದಾರಿ ಮಾಡಿಕೊಟ್ಟಿದ್ದು ಮಾತ್ರ ಅಲ್ಲ, ರೈತರ ಭೂಮಿ ಇರ್ಬೋದು, ಹಿಂದೂಗಳ ಭೂಮಿಗೂ ಕೂಡ ಇವತ್ತು ಕಂಟಕ ಬಂದಿದೆ. ಅವರು ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಕೇಸ್ ವಾಪಸ್ ತೆಗೆದುಕೊಳ್ಳೋ ಮುಖಾಂತರ ಹಿಂದೂಗಳ ಪ್ರಾಣಕ್ಕೆ ಕಂಟಕವನ್ನು ತಂದಿದ್ರು. ಈ ಸಾರಿ U A P A case ತೆಗೆದುಕೊಂಡು ಪ್ರಾಣಕ್ಕೆ ಕಂಕ ಕಂಟಕವನ್ನು ತಂದುಕೊಂಡು ತಂದೊಡ್ಡುವ ಮುಖ ತಂದೊಡ್ಡಿದ್ದಲ್ದಲೆ ನಮ್ಮ ಜನರ ಹಿಂದೂಗಳ ಭೂಮಿಗೂ ಕೂಡ ಕಂಟಕವನ್ನ, ಅಪಾಯವನ್ನ ತಂದೊಡ್ಡಿದ್ದಾರೆ ಅಂತ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ಏನು ಪತ್ರಿಕಾಗೋಷ್ಠಿ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದಲ್ಲ, ಸ್ಪೆಸಿಫಿಕ್ ಆಗಿ ಮೈಸೂರು ಮತ್ತು ಚಾಮರಾಜ ಜಿಲ್ಲೆ ಚಾಮರಾಜನಗರ ಜಿಲ್ಲೆಗೆ ಸಂಬಂಧಪಟ್ಟಿದ್ದು. ಇಡೀ ರಾಜ್ಯಾದ್ಯಂತ ಬಿಜೆಪಿ ಹೋರಾಟವನ್ನು ಕೈಗೆತ್ತಿಕೊಳ್ತಿದೆ. ನಮ್ಮ ನಾಯಕರುಗಳು ಅದಕ್ಕೆ ಪ್ರಿಪ್ರೇಷನ್ ಕೂಡ ಮಾಡ್ತಿದ್ದಾರೆ. ನಾನು ಈ ಹಿಂದೆ ಹತ್ತು ವರ್ಷಗಳ ಕಾಲ ಕೊಡಗು ಮತ್ತು ಮೈಸೂರನ್ನು ಪ್ರತಿನಿಧಿಸುವ ಹಾಗೆ ಈ ಭಾಗದಲ್ಲಿ ಕೊಡಗಿರ್ಬೋದು, ಚಾಮರಾಜನಗರ ಇರ್ಬೋದು, ಮೈಸೂರು ಇರ್ಬೋದು, ಮಂಡ್ಯ ಇರ್ಬೋದು, ಈ ಭಾಗದಲ್ಲಿ ನಮಗೊಂದು ಅವಿನಾಭಾವ ಸಂಬಂಧ, ಸ್ನೇಹ, ಸಂಪರ್ಕಗಳಿದೆ. ಹಾಗಾಗಿ ಈ ಭಾಗದ ವಿಷಯವನ್ನು ಇವತ್ತಿನ ಪ್ರೆಸ್ ಮೀಟ್ನಲ್ಲಿ ನಾನು ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಚಾಮರಾಜನಗರ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆ ಅಂತ ಯಾಕೆ ನಾವು ಇದನ್ನು ಕ್ಲಬ್ ಮಾಡಿದ್ದೀವಿ ಅಂತಂದ್ರೆ, ಚಾಮರಾಜನಗರ ಮತ್ತು ಮೈಸೂರು ಈ ಹಿಂದೆ ಎರಡು ಒಂದೇ ಜಿಲ್ಲೆ ಆಗಿದ್ದು, ಇದು ಅವಿಭಜಿತ ಮೈಸೂರು ಜಿಲ್ಲೆಯ ಒಂದು ಭಾಗವಾಗಿತ್ತು ಚಾಮರಾಜನಗರ. ಅಂತಹ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಅರವತ್ತೈದು ನವೆಂಬರ್ ನಾಲ್ಕನೇ ತಾರೀಕು ವಕ್ಫ್ ಬೋರ್ಡ್ನವರು the Mysuru gazette ಅಂತೇಳಿ ಹೇಳಿ ಒಂದು ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೈದು ನವೆಂಬರ್ ನಾಲ್ಕನೇ ತಾರೀಕು ಒಂದು ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಈ ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ಮೈಸೂರು ಸಿಟಿ, ಮೈಸೂರು ತಾಲೂಕು, ಮೈ Hunsur, Piriyapatna, K R Nagar, H D Kote, Narasipura, Nanjangud ತಾಲೂಕುಗಳು, ಅದರ ಜೊತೆಗೆ ಚಾಮರಾಜನಗರ ಜಿಲ್ಲೆ, ಕೊಳ್ಳೇಗಾಲ, ಗುಂಡ್ಲುಪೇಟೆ, ಯಳಂದೂರು, ಇಷ್ಟು ಒಟ್ಟು ಹನ್ನೆರಡು ತಾಲೂಕುಗಳು. ಹನ್ನೆರಡು ತಾಲೂಕುಗಳನ್ನು ಸೇರಿಸಿದಾಗೆ ಒಂದು ಗೆಜೆಟ್ ನೋಟಿಫಿಕೇಶನ್ ಹೊರಡಿಸ್ತಾರೆ. ಈ ವಫಿಗೆ ವಫ್ ಇದು ಮೈಸೂರು ಗೆಜೆಟ್ ಅಂತ ಹೊರಡಿಸೋದಕ್ಕೆ ಈ ವಫಿಗೆ ಯಾವ ಹಕ್ಕಿದೆ, ಯಾವ ಅಧಿಕಾರ ಇದೆ? ಇದೇನು ಸರ್ಕಾರಿ ಸಂಸ್ಥೆನ? ಯಾವುದೇ ಸರ್ಕಾರದ ಒಂದು ಆದೇಶ ಇರ್ಬೋದು, ಅದು ಗೆಜೆಟ್ ನೋಟಿಫಿಕೇಶನ್ ಆದ್ಮೇಲೆ ಅದಕ್ಕೆ ಸ್ಯಾಂಕ್ಟಿಟಿ ಬರುವಂಥದ್ದು. ಸರ್ಕಾರ ರಾಜ್ಯಪತ್ರ ಅಂತ ಹೊರಡಿಸುತ್ತೆ. ಈ ರಾಜ್ಯಪತ್ರನ ಹೊರಡಿಸೋದಕ್ಕೆ ವಫ್ಗೆ ಯಾರಪ್ಪ ಅಧಿಕಾರ ಕೊಟ್ಟಿರೋರು? ಯಾವ ಸಾಂವಿಧಾನಿಕವಾಗಿ ಇವರಿಗೆ ಯಾವ ಹಕ್ಕಿದೆ, ಯಾವ ಅಧಿಕಾರ ಇದೆ? ಇವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಈ ಗೆಜೆಟ್ ನೋಟಿಫಿಕೇಶನ್ನ ಮಾಡಿದ್ದಾರೆ. ಇದನ್ನು ಇವತ್ತಾಕೆ ತೆಗಿತಿದ್ದೀರಿ ಅಂತಲೂ ನೀವು ಕೇಳ್ಬೋದು. ಈ ಗೆಜೆಟ್ ನೋಟಿಫಿಕೇಶನ್ ಅವ್ರು ಯಾವ ರೀತಿ ಮಾಡಿದ್ದಾರೆ ಅಂತಂದ್ರೆ, ಎಲ್ಲೆಲ್ಲಿ ಸರ್ಕಾರಿ ಭೂಮಿ ಇದೆ, ಎಲ್ಲೆಲ್ಲಿ ಖಾಲಿ ಜಮೀನಿದೆ ಎಲ್ಲ ಗುರ್ತು ಮಾಡಿರು. ಈ ಜಮೀನು ಇದ್ರೊಳಗಡೆ ಇಂಥ ಸರ್ವೆ ನಂಬರ್.